ಅಂತ ಯಾಕೆ ಫಸ್ಟ್ ನೀವು ಕಂಟ್ರೋಲ್ ಮಾಡಿ sir.
What I am telling, corruption has become the part of the administration ಆಗಿ ಹೋಗ್ಬಿಟ್ಟಿದೆ ಹಲವಾರು ವರ್ಷಗಳಿಂದ. ಇದು ಸಿದ್ದರಾಮಯ್ಯ ಸರ್ಕಾರ, ಇನ್ನು ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಪ್ಲೀಸ್ ನೋಟ್, ನಾವು ಈ ಸಾರಿ ಕೆಲವು ಪ್ರಮುಖ ಇಲಾಖೆಗಳಲ್ಲಿ ವರ್ಗಾವಣೆಯನ್ನ ತೆಗೆದು ಬಿಟ್ಟಿದ್ದೇವೆ. ನೋಡಿ, ಎಕ್ಸೈಸ್ ಇನ್ಮೇಲೆ ವರ್ಗಾವಣೆ ಮಂತ್ರಿಗಳ ಶಿಫಾರಸು ಮತ್ತು ಎಂ ಎಲ್ ಎ ಶಿಫಾರಸಿನ ಮೇಲೆ ಆಗೋದೇ ಇಲ್ಲ. ಅಲ್ಲೇ ಇದು ಸ್ಟಾರ್ಟ್ ಆಯ್ತು ಕೌನ್ಸಿಲಿಂಗ್, ಸಬ್ ರಿಜಿಸ್ಟರ್ ಕೌನ್ಸಿಲಿಂಗ್, ಆಮೇಲೆ ಮೈನ್ಸ್ ಅಂಡ್ ಜಿಯಾಲಜಿ ಕೌನ್ಸಿಲಿಂಗ್, ಆಮೇಲೆ ಕಮರ್ಷಿಯಲ್ ಟ್ಯಾಕ್ಸ್ ಕೌನ್ಸಿಲಿಂಗ್. ವರ್ಗಾವಣೆಯಲ್ಲಿ ಇವತ್ತು ಭ್ರಷ್ಟಾಚಾರ ಆಗಬಾರ್ದು, ಶಾಸಕರ ಹಸ್ತಕ್ಷೇಪ ಆಗಬಾರ್ದು, ಮಂತ್ರಿಗಳ ಇದ ನಡಿಬಾರ್ದು ಅಂತಾನೆ ಕೌನ್ಸಿಲಿಂಗ್ ಅನ್ನ ನಮ್ಮ ಮುಖ್ಯಮಂತ್ರಿಗಳು ತಂದಿದ್ದಾರೆ. ಅಂದ್ರೆ ಮೊದಲನೇ ಹೆಜ್ಜೆ ಭ್ರಷ್ಟಾಚಾರ ನಿರ್ಮೂಲನೆಯ ಸಲುವಾಗಿ ಮೊದಲನೇ ಹೆಜ್ಜೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಇಟ್ಟಿದ್ದಾರೆ. I must compliment to him. ಯಾಕಂದ್ರೆ ಇದು ಬಜೆಟ್ ನಲ್ಲಿ ಮಾಡಿದ್ವಿ. ಎಸ್, ಆಡಳಿತದಲ್ಲಿ ಇದು ನಡೆದು ಬಿಟ್ಟಿದೆ, ಇದು ಕರ್ಬ್ ಮಾಡಬೇಕು. It is a time, it is a time to curb. ಅವರು ಬಿ ಆರ್ ಪಾಟೀಲ್ ಒಂದು ಪತ್ರವನ್ನ ಕೊಟ್ರೆ ಅದನ್ನ ಎನ್ಕ್ವೈರಿ ಮಾಡಿ ಸಂಬಂಧಪಟ್ಟಂತ ಆಫೀಸರ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಅವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುತ್ತಾಗುತ್ತೆ. I request upon the B R Patil to specifically ಒಂದು ಲೆಟರ್ ಅನ್ನ ಕೊಡಿ ಅಂತ ಹೇಳ್ತೇನೆ. ಮತ್ತು ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ಇನ್ ಜನರಲ್ ಏನೇನ್ ನಡೆದಿದೆ ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕಂತಲೂ ಕೂಡ ನಾನು ಹೇಳಿದ್ದೇನೆ. ಅದ್ರ ಬಗ್ಗೆ ಮಾಡ್ತೇವೆ. ನಮ್ ಸರ್ಕಾರ ಜನಪರವಾದಂತ ಆಡಳಿತ ಕೊಡ್ಬೇಕು ಅನ್ನೋದಕ್ಕಾಗಿ ಪ್ರಾಮಾಣಿಕವಾದಂತ ಪ್ರಯತ್ನ ಚಿಂತನೆ ಮಾಡ್ತಾರೆ. ಇದಕ್ಕೆಲ್ಲರೂ ಸಹಕಾರ ಬೇಕು. Start corruption is not a part of only ನಮ್ದಂತ, ಎಲ್ಲರೂ ಬೇಕು ಇದಕ್ಕೆ. Everybody has to join the hands. Government of ಇಂಡಿಯಾದಲ್ಲಿದೆ, government of Karnataka ಇದೆ, ಬೇರೆ ಸ್ಟೇಟ್ ಅಲ್ಲಿ ಇದೆ. It has become a world phenomena. It has to be curb. I do agree. ಅದಕ್ಕೆ ನಮಗೆ ಬಿ ಆರ್ ಪಾಟೀಲ್ ಬಹುತೇಕ.